ಓಂ ಶ್ರೀ ಗುರುಭ್ಯೋ ನಮಃ. ಓಂ ಮಹಾಗಣಪತಯೇ ನಮಃ. ಯಾವ ಯಾವ ಯೋಗದಲ್ಲಿ ಜನಿಸಿದರೆ ಯಾವ ಫಲ ಅನ್ನುವುದನ್ನು ಈಗ ನೋಡೋಣ. ಪಂಚಾಂಗ ಮತ್ತು ಜ್ಯೋತಿಷ್ಯ ಗ್ರಂಥಗಳಲ್ಲಿ ತಿಳಿಸಿರುವುದು 27 ಯೋಗವು. ಇದರಲ್ಲಿ ಮೊದಲನೆಯ ಯೋಗವು ವಿಷ್ಕಂಭ ಯೋಗ. ಈ ಯೋಗದಲ್ಲಿ ಜನಿಸಿದವರು ಹಣವಂತರಾಗಿರುತ್ತಾರೆ, ಬಂಧು ಮಿತ್ರರ ಸಹಕಾರ ಇರುತ್ತದೆ, ಶತ್ರುಗಳ ಮೇಲೆ ಜಯವನ್ನು ಸಾಧಿಸುವವರು ಆಗಿರುತ್ತಾರೆ. ಈ ಯೋಗದ ನಕ್ಷತ್ರವು ಪುಷ್ಯ ಆಗಿರುತ್ತದೆ. ಪುಷ್ಯ ನಕ್ಷತ್ರದ ಅಧಿಪತಿ ಶನಿ ಭಗವಾನರು ಆಗಿರುತ್ತಾರೆ. ಎರಡನೆಯದು ಪ್ರೀತಿ ಯೋಗ. ಈ ಯೋಗದಲ್ಲಿ ಜನಿಸಿದವರು ತೃಪ್ತಿಕರವಾದ ಜೀವನವನ್ನು ಮಾಡುವವರಾಗಿರುತ್ತಾರೆ ಹಾಗೂ ಪರಲಿಂಗ ಆಕರ್ಷಣೆಯನ್ನು ಹೊಂದಿರುತ್ತಾರೆ. ಈ ಯೋಗದ ನಕ್ಷತ್ರವು ಆಶ್ಲೇಷ ನಕ್ಷತ್ರ ಆಗಿರುತ್ತದೆ. ಆಶ್ಲೇಷ ನಕ್ಷತ್ರದ ಅಧಿಪತಿ ಬುಧ ಭಗವಾನರು ಆಗಿರುತ್ತಾರೆ. ಮೂರನೆಯದು ಆಯುಷ್ಮಾನ್ ಯೋಗ. ಈ ಯೋಗದಲ್ಲಿ ಜನಿಸಿದವರು ದೀರ್ಘಾಯುಷಿ ಉಳ್ಳವರಾಗಿರುತ್ತಾರೆ ಹಾಗೂ ಒಳ್ಳೆಯ ಆರೋಗ್ಯವಂತರು ಆಗಿರುತ್ತಾರೆ. ಈ ಯೋಗದ ನಕ್ಷತ್ರವು ಮಖ ನಕ್ಷತ್ರ ಆಗಿರುತ್ತದೆ. ಮಖ ನಕ್ಷತ್ರದ ಅಧಿಪತಿ ಕೇತು ಭಗವಾನರು ಆಗಿರುತ್ತಾರೆ. ನಾಲ್ಕನೆಯದು ಸೌಭಾಗ್ಯ ಯೋಗ. ಈ ಯೋಗದಲ್ಲಿ ಜನಿಸಿದವರು ಹೆಚ್ಚು ಹೆಚ್ಚು ಅವಕಾಶವನ್ನು ಮಾಡಿಕೊಡುವವರಾಗಿರುತ್ತಾರೆ ಹಾಗೂ ಕೂಡಿದ ಜೀವನ ಹಾಗೂ ಸುಖ ಜೀವನವನ್ನು ಹೊಂದಿರುತ್ತಾರೆ. ಈ ಯೋಗದ ನಕ್ಷತ್ರ ಪುಬ್ಬ ನಕ್ಷತ್ರ. ಪುಬ್ಬ ನಕ್ಷತ್ರದ ಅಧಿಪತಿ ಶುಕ್ರ ಭಗವಾನರು ಆಗಿರುತ್ತಾರೆ. ಐದನೆಯದು ಶೋಭನ ಯೋಗ. ಈ ಯೋಗದಲ್ಲಿ ಜನಿಸಿದವರು ಅತಿ ಕಾಮುಕರಾಗಿರುತ್ತಾರೆ ಹಾಗೂ ಇಂದ್ರಿಯ ನಿಗ್ರಹ ಇಲ್ಲದವರು ಕೂಡ ಆಗಿರುತ್ತಾರೆ. ಈ ಯೋಗದ ನಕ್ಷತ್ರ ಉತ್ತರ ನಕ್ಷತ್ರ. ಇದರ ಅಧಿಪತಿ ಸೂರ್ಯ ಭಗವಾನರು ಆಗಿರುತ್ತಾರೆ. ಆರನೆಯದು ಅತಿಗಂಡ ಯೋಗ. ಈ ಯೋಗದಲ್ಲಿ ಜನಿಸಿದವರು ಹೆಚ್ಚಿನ ಕಷ್ಟ ನಷ್ಟಗಳನ್ನು ಜೀವನದಲ್ಲಿ ಅನುಭವಿಸುತ್ತಿರುತ್ತಾರೆ ಹಾಗೂ ಕೆಲವು ಪ್ರಮಾದಗಳನ್ನು ಜೀವನದಲ್ಲಿ ಎದುರಿಸುವಂಥವರು ಕೂಡ ಆಗಿರುತ್ತಾರೆ. ಈ ಯೋಗದ ನಕ್ಷತ್ರ ಹಸ್ತ ನಕ್ಷತ್ರ. ಹಸ್ತ ನಕ್ಷತ್ರದ ಅಧಿಪತಿ ಚಂದ್ರ ಭಗವಾನರು ಆಗಿರುತ್ತಾರೆ. ಏಳನೆಯದು ಸುಕರ್ಮ ಯೋಗ. ಈ ಯೋಗದಲ್ಲಿ ಜನಿಸಿದವರು ಒಳ್ಳೆಯ ಕೆಲಸಗಳನ್ನು ಮಾಡುವವರಾಗಿರುತ್ತಾರೆ ಹಾಗೂ ಸೇವಾ ಮನೋಭಾವದವರು ಕೂಡ ಆಗಿರುತ್ತಾರೆ. ಜೊತೆಗೆ ಹಣವಂತರು ಆಗಿರುತ್ತಾರೆ. ಈ ಸುಕರ್ಮ ಯೋಗದ ನಕ್ಷತ್ರ ಚಿತ್ತಾ ನಕ್ಷತ್ರ. ಚಿತ್ತಾ ನಕ್ಷತ್ರದ ಅಧಿಪತಿ ಕುಜ ಭಗವಾನರು ಆಗಿರುತ್ತಾರೆ.
ಎಂಟನೆಯದು ಧೃತಿಯೋಗ. ಈ ಯೋಗದಲ್ಲಿ ಜನಿಸಿದವರು ಧೃತಿ ಎಂದರೆ ಆಶಯ, ಇತರರ ಸಂಪತ್ತನ್ನು ಪಡೆಯುವುದು, ಜೀವನ ಭಾಗದಲ್ಲಿ ಹೆಚ್ಚಿನ ಸಂಪತ್ತು ದೊರೆಯುವುದು ಹಾಗೂ ಬೇರೆಯವರ ಅಧಿಕಾರವನ್ನು ಸ್ವೀಕಾರ ಮಾಡುವುದು, ಒಂದು ರೀತಿಯಲ್ಲಿ ಕಿತ್ತುಕೊಳ್ಳುವುದು. ಈ ಯೋಗದ ನಕ್ಷತ್ರ ಹಸ್ತ ನಕ್ಷತ್ರ. ಹಸ್ತ ನಕ್ಷತ್ರದ ಅಧಿಪತಿ ರಾಹು ಭಗವಾನರು ಆಗಿರುತ್ತಾರೆ. ಒಂಬತ್ತನೆಯದು ಶೂಲಯೋಗ. ಈ ಯೋಗದಲ್ಲಿ ಜನಿಸಿದವರು ಜೀವನದಲ್ಲಿ ಹೆಚ್ಚಿನ ಘರ್ಷಣೆ, ಬಾಧೆ, ಬೇರೆಯವರಿಂದ ವ್ಯತಿರಿಕ್ತವಾಗಿ ತೊಂದರೆ, ನೋವನ್ನು ಅನುಭವಿಸುವವರು ಆಗಿರುತ್ತಾರೆ. ಈ ಯೋಗದ ನಕ್ಷತ್ರ ವಿಶಾಖ ನಕ್ಷತ್ರ. ಈ ನಕ್ಷತ್ರಕ್ಕೆ ಅಧಿಪತಿ ಗುರು ಭಗವಾನರು ಆಗಿರುತ್ತಾರೆ. ಹತ್ತನೆಯದು ಗಂಡಯೋಗ. ಈ ಯೋಗದಲ್ಲಿ ಜನಿಸಿದವರು ಕೂಡ ಹೆಚ್ಚಿನ ಕಷ್ಟ ನಷ್ಟಗಳನ್ನು ಅನುಭವಿಸುವವರು ಆಗಿರುತ್ತಾರೆ. ಲೋಪವಾದ ವ್ಯಕ್ತಿತ್ವವನ್ನು ಹೊಂದುವವರಾಗಿರುತ್ತಾರೆ. ಈ ಗಂಡಯೋಗದ ನಕ್ಷತ್ರ ಅನುರಾಧ ನಕ್ಷತ್ರ ಆಗಿರುತ್ತದೆ. ಈ ಅನುರಾಧ ನಕ್ಷತ್ರದ ಅಧಿಪತಿ ಶನಿ ಭಗವಾನರು ಆಗಿರುತ್ತಾರೆ. 11ನೆಯದು ವೃದ್ಧಿಯೋಗ. ಈ ಯೋಗದಲ್ಲಿ ಜನಿಸಿದವರು ದಿನೇ ದಿನೇ ಅಭಿವೃದ್ಧಿಯನ್ನು ಹೊಂದುವವರು ಆಗಿರುತ್ತಾರೆ. ಈ ಯೋಗದ ನಕ್ಷತ್ರ ಜ್ಯೇಷ್ಠ ನಕ್ಷತ್ರ. ಜ್ಯೇಷ್ಠ ನಕ್ಷತ್ರದ ಅಧಿಪತಿ ಬುಧ ಭಗವಾನರು ಆಗಿರುತ್ತಾರೆ. 12ನೆಯದು ಧ್ರುವಯೋಗ. ಈ ಯೋಗದಲ್ಲಿ ಜನಿಸಿದವರು ಸ್ಥಿರವಾದ ವ್ಯಕ್ತಿತ್ವವನ್ನು ಹೊಂದಿರುವವರು ಆಗಿರುತ್ತಾರೆ. ಜೊತೆಗೆ ಹಣವಂತರು ಕೂಡ ಆಗಿರುತ್ತಾರೆ. ಈ ಯೋಗದ ನಕ್ಷತ್ರ ಮೂಲಾ ನಕ್ಷತ್ರ. ಮೂಲಾ ನಕ್ಷತ್ರದ ಅಧಿಪತಿ ಕೇತು ಭಗವಾನರು ಆಗಿರುತ್ತಾರೆ. 13ನೆಯದು ವ್ಯಾಘಾತ ಯೋಗ. ಈ ಯೋಗದಲ್ಲಿ ಜನಿಸಿದವರು ಇತರರಿಗೆ ಆಗಾಗ ನೋವನ್ನು ಉಂಟು ಮಾಡುವವರು ಆಗಿರುತ್ತಾರೆ ಹಾಗೂ ಕ್ರೂರ ಮನೋಭಾವದವರು ಹಾಗೂ ಕ್ರೂರ ವೃತ್ತಿಯನ್ನು ಮಾಡುವವರು ಆಗಿರುತ್ತಾರೆ. ಈ ಯೋಗದ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ. ಪೂರ್ವಾಷಾಢ ನಕ್ಷತ್ರದ ಅಧಿಪತಿ ಶುಕ್ರ ಭಗವಾನರು ಆಗಿರುತ್ತಾರೆ. 14ನೆಯದು ಹರ್ಷಣ ಯೋಗ. ಈ ಯೋಗದಲ್ಲಿ ಜನಿಸಿದವರು ಹೆಚ್ಚಿನ ಆನಂದವನ್ನು ಅನುಭವಿಸುವವರು ಆಗಿರುತ್ತಾರೆ. ಹಾಗೆಯೇ ಬುದ್ಧಿವಂತರು ಕೂಡ ಆಗಿರುತ್ತಾರೆ. ಈ ಯೋಗದ ನಕ್ಷತ್ರ ಉತ್ತರಾಷಾಢ ನಕ್ಷತ್ರ. ಈ ನಕ್ಷತ್ರದ ಅಧಿಪತಿ ಸೂರ್ಯ ಭಗವಾನರು ಆಗಿರುತ್ತಾರೆ. 15ನೆಯದು ವಜ್ರಯೋಗ. ಈ ಯೋಗದಲ್ಲಿ ಜನಿಸಿದವರು ಕಾರ್ಯದಕ್ಷತೆಯನ್ನು ಹೊಂದಿರುತ್ತಾರೆ ಹಾಗೂ ಸ್ಥಿತಿವಂತರು ಕೂಡ ಆಗಿರುತ್ತಾರೆ. ಈ ಯೋಗದ ನಕ್ಷತ್ರ ಶ್ರವಣ ನಕ್ಷತ್ರ. ಶ್ರವಣ ನಕ್ಷತ್ರದ ಅಧಿಪತಿ ಚಂದ್ರ ಭಗವಾನರು ಆಗಿರುತ್ತಾರೆ. 16 ಸಿದ್ಧಿಯೋಗ. ಈ ಯೋಗದಲ್ಲಿ ಜನಿಸಿದವರು ಕಾರ್ಯಸಾಧಕರೂ ಆಗಿರುತ್ತಾರೆ. ಇತರರಿಗೆ ಉಪಕಾರವನ್ನು ಸಹಾಯವನ್ನು ಮಾಡುವವರು ಆಗಿರುತ್ತಾರೆ. ಈ ಯೋಗದ ನಕ್ಷತ್ರ ಧನಿಷ್ಠಾ ನಕ್ಷತ್ರ. ನಕ್ಷತ್ರದ ಅಧಿಪತಿ ಕುಜ ಭಗವಾನರು ಆಗಿರುತ್ತಾರೆ. 17ನೆಯದು ವ್ಯತಿಪಾತ ಯೋಗ. ಈ ಯೋಗದಲ್ಲಿ ಜನಿಸಿದವರು ಚಂಚಲ ಸ್ವಭಾವದವರು ಕೂಡ ಆಗಿರುತ್ತಾರೆ. ಇವರ ಜೀವನ ಏರುಪೇರು ಆಗುತ್ತಾ ಇರುತ್ತದೆ. ಜೀವನದಲ್ಲಿ ಆಕಸ್ಮಿಕ ಅವಘಡಗಳನ್ನು ಎದುರಿಸುವವರು ಆಗಿರುತ್ತಾರೆ. ಈ ಯೋಗದ ನಕ್ಷತ್ರ ಶತಭಿಷ ನಕ್ಷತ್ರ. ಶತಭಿಷ ನಕ್ಷತ್ರದ ಅಧಿಪತಿ ರಾಹು ಭಗವಾನರು ಆಗಿರುತ್ತಾರೆ. 18 ವಾರಿಯನ್ ಯೋಗ. ಈ ಯೋಗದಲ್ಲಿ ಜನಿಸಿದವರು ಕಾಮುಕರಾಗಿರುತ್ತಾರೆ ಹಾಗೂ ಸೋಮಾರಿಗಳು ಆಗಿರುತ್ತಾರೆ ಮತ್ತು ವಿಲಾಸ ಜೀವನವನ್ನು ಆಸೆಯನ್ನು ಪಡುತ್ತಾರೆ. ಹಾಗೂ ಈ ಯೋಗದ ನಕ್ಷತ್ರ ಪೂರ್ವಭಾದ್ರ ನಕ್ಷತ್ರ. ಪೂರ್ವಭಾದ್ರ ನಕ್ಷತ್ರದ ಅಧಿಪತಿ ಗುರು ಭಗವಾನರು ಆಗಿರುತ್ತಾರೆ. 19 ಫರಿಗಾ ಯೋಗ. ಈ ಯೋಗದಲ್ಲಿ ಜನಿಸಿದವರು ಜೀವನದ ಅಭಿವೃದ್ಧಿಗೆ ಅನೇಕ ವಿಧವಾದ ಅಡ್ಡಿ ಆತಂಕಗಳನ್ನು ಎದುರಿಸುವವರು ಆಗಿರುತ್ತಾರೆ ಹಾಗೂ ಮಧ್ಯವರ್ತಿಗಳಾಗಿ ವ್ಯವಹರಿಸುತ್ತಾರೆ. ಎಲ್ಲ ವಿಷಯಗಳಲ್ಲಿ ಸಿಡಿಮಿಡಿಗೊಳ್ಳುವಂಥವರು ಆಗಿರುತ್ತಾರೆ. ಈ ಯೋಗದ ನಕ್ಷತ್ರ ಉತ್ತರಾಭಾದ್ರ ನಕ್ಷತ್ರ. ಉತ್ತರಾಭಾದ್ರ ನಕ್ಷತ್ರದ ಅಧಿಪತಿ ಶನಿ ಭಗವಾನರು ಆಗಿರುತ್ತಾರೆ. 20 ಶಿವಯೋಗ. ಈ ಯೋಗದಲ್ಲಿ ಜನಿಸಿದವರು ಧನವಂತರಾಗಿರುತ್ತಾರೆ. ಸರ್ಕಾರದಿಂದ ಸನ್ಮಾನವನ್ನು ಪಡೆಯುವಂಥವರು ಕೂಡ ಆಗಿರುತ್ತಾರೆ. ಹಾಗೆಯೇ ಪವಿತ್ರವಾದ ಜೀವನವನ್ನು ನಡೆಸುವವರು ಆಗಿರುತ್ತಾರೆ. ಈ ಯೋಗದ ನಕ್ಷತ್ರ ರೇವತಿ ನಕ್ಷತ್ರ. ನಕ್ಷತ್ರದ ಅಧಿಪತಿ ಬುಧ ಭಗವಾನರು ಆಗಿರುತ್ತಾರೆ. 21 ಸಿದ್ಧಯೋಗ. ಈ ಯೋಗದಲ್ಲಿ ಜನಿಸಿದವರು ಸತ್ಪ್ರವರ್ತನೆಯಿಂದ ನಡೆದುಕೊಳ್ಳುವವರು ಆಗಿರುತ್ತಾರೆ. ಹಾಗೆಯೇ ಆಧ್ಯಾತ್ಮಿಕ ಚಿಂತನೆ ಉಳ್ಳವರಾಗಿರುತ್ತಾರೆ. ಈ ಯೋಗದ ನಕ್ಷತ್ರ ಅಶ್ವಿನಿ ನಕ್ಷತ್ರ. ಅಶ್ವಿನಿ ನಕ್ಷತ್ರದ ಅಧಿಪತಿ ಕೇತು ಭಗವಾನರು ಆಗಿರುತ್ತಾರೆ. 22 ಸಾಧ್ಯ ಯೋಗ. ಈ ಯೋಗದಲ್ಲಿ ಜನಿಸಿದವರು ಎಲ್ಲ ರಂಗಗಳಲ್ಲಿ ನೈಪುಣ್ಯತೆಯನ್ನು ಹೊಂದಿರುವವರು ಆಗಿರುತ್ತಾರೆ ಹಾಗೂ ಎಲ್ಲರನ್ನೂ ಗೌರವದಿಂದ ಕಾಣುವಂತರಾಗಿರುತ್ತಾರೆ. ಈ ಯೋಗದ ನಕ್ಷತ್ರ ಭರಣಿ ನಕ್ಷತ್ರ. ಭರಣಿ ನಕ್ಷತ್ರದ ಅಧಿಪತಿ ಶುಕ್ರ ಭಗವಾನರು ಆಗಿರುತ್ತಾರೆ. 23 ಶುಭಯೋಗ. ಈ ಯೋಗದಲ್ಲಿ ಜನಿಸಿದವರು ಆಕರ್ಷಕವಾಗಿ ಇರುತ್ತಾರೆ ಹಾಗೂ ಆಕರ್ಷಕವಾದ ದೇಹವನ್ನು ಹೊಂದಿರುತ್ತಾರೆ. ಹಾಗೆಯೇ ಧನವಂತರಾಗಿರುತ್ತಾರೆ. ಜೊತೆಗೆ ಅನಾರೋಗ್ಯ ಸಮಸ್ಯೆಯನ್ನು ಹೊಂದಿರುವವರು ಆಗಿರುತ್ತಾರೆ. ಈ ಯೋಗದ ನಕ್ಷತ್ರ ಕೃತಿಕಾ ನಕ್ಷತ್ರ. ಕೃತಿಕಾ ನಕ್ಷತ್ರದ ಅಧಿಪತಿ ಸೂರ್ಯ ಭಗವಾನರು ಆಗಿರುತ್ತಾರೆ. 24 ಶುಕ್ಲಯೋಗ. ಈ ಯೋಗದಲ್ಲಿ ಜನಿಸಿದವರು ಸ್ಥಿರಚಿತ್ತದ ಉಳ್ಳವರಾಗಿರುತ್ತಾರೆ ಹಾಗೂ ಚಂಚಲ ಮನಸ್ಸಿನವರು ಆಗಿರುತ್ತಾರೆ. ಮನಸ್ಸಿನ ಅಭಿಪ್ರಾಯಗಳನ್ನು ಕ್ಷಣ ಕ್ಷಣಕ್ಕೂ ಬದಲಾಯಿಸುತ್ತಲೇ ಇರುತ್ತಾರೆ. ಈ ಯೋಗದ ನಕ್ಷತ್ರ ರೋಹಿಣಿ ನಕ್ಷತ್ರ. ರೋಹಿಣಿ ನಕ್ಷತ್ರದ ಅಧಿಪತಿ ಚಂದ್ರ ಭಗವಾನರು ಆಗಿರುತ್ತಾರೆ.
25 ಬ್ರಹ್ಮಯೋಗ. ಈ ಯೋಗದಲ್ಲಿ ಜನಿಸಿದವರು ವಿವೇಕವಂತರಾಗಿರುತ್ತಾರೆ, ನಂಬಿಕೆಗೆ ಅರ್ಹರಾಗಿರುತ್ತಾರೆ ಹಾಗೂ ಒಳ್ಳೆಯ ಕಾರ್ಯಗಳನ್ನು ವಿಜಯವಂತರಾಗಿ ಮಾಡುವಂತರಾಗಿರುತ್ತಾರೆ. ಈ ಯೋಗದ ನಕ್ಷತ್ರ ಮೃಗಶಿರ ನಕ್ಷತ್ರ. ಮೃಗಶಿರ ನಕ್ಷತ್ರದ ಅಧಿಪತಿ ಕುಜ ಭಗವಾನರು ಆಗಿರುತ್ತಾರೆ. 26 ಇಂದ್ರಯೋಗ. ಈ ಯೋಗದಲ್ಲಿ ಜನಿಸಿದವರು ವಿದ್ಯೆ ಮತ್ತು ಜ್ಞಾನವನ್ನು ಹಂಚುವುದರಲ್ಲಿ ಭಾಳ ಕುಶಲರಾಗಿರುತ್ತಾರೆ. ಈ ಯೋಗದ ನಕ್ಷತ್ರ ಆರಿದ್ರ ನಕ್ಷತ್ರ. ಆರಿದ್ರ ನಕ್ಷತ್ರದ ಅಧಿಪತಿ ರಾಹು ಭಗವಾನರು ಆಗಿರುತ್ತಾರೆ. ಹಾಗೆಯೇ 27ನೆಯದು ವೈಧೃತಿ ಯೋಗ. ಈ ಯೋಗದಲ್ಲಿ ಜನಿಸಿದವರು ಶಾರೀರಿಕವಾಗಿ ಬಲವಂತರಾಗಿರುತ್ತಾರೆ ಹಾಗೂ ಊಹಾತ್ಮಕ ಮನಸ್ಸಿನವರು ಕೂಡ ಆಗಿರುತ್ತಾರೆ. ಈ ಯೋಗದ ನಕ್ಷತ್ರ ಪುನರ್ವಸು ನಕ್ಷತ್ರ. ಈ ಪುನರ್ವಸು ನಕ್ಷತ್ರದ ಅಧಿಪತಿ ಗುರು ಭಗವಾನರಾಗಿರುತ್ತಾರೆ. ಸರ್ವೇ ಜನೋ ಸುಖಿನೋ ಭವಂತು.